ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದೊಂದು Mahindra Bolero Maxxi Truck ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಹಲೋ.
ಹೌದು, ಬೊಲೆರೋ 2019 ಮಾಡಲ್ ಐತಿ.
19 ಮಾಡಲಾ?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಐತಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದ ಸರ್, ಮಾಡಿ ಕೊಡಂದ್ರ ಮಾಡಿ ಕೊಡ್ತೈತಿ, ಇಲ್ಲ ಅವರೇ ಮಾಡ್ಕೊಂತೀವಿ ಅವ್ರ.
ಬೇಕು ಅಂದ್ರೆ ಮಾಡಿಸ್ಕೊಡ್ತೀರಾ, ಇಲ್ಲ ಅಂದ್ರೆ ನಂಗೆ ಕೊಡ್ತೀರಾ?
ಹ್ಞೂ ರೀ.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಒಂದೇ ಕಂತು ಉಳಿದಿದೆ, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ಅದು ಒಂದು.
ಒಂದು ಕಂತಿದೆಯಾ?
ಹ್ಞೂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ, ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, ಮ್ಯಾಕ್ಸಿ ಟ್ರಕ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಅದು ನೋಡಿಲ್ಲ ನೋಡಿ ಸರ್, ಅದು ನಮ್ಮ ಮಾಮರ್ದ ಗಾಡಿ.
ಫೋರ್ ಬೋಲ್ಟ್ ತಾನೆ ಇದು ಗಾಡಿ?
ಬೋರ್.
ಫೋರ್ ಬೋಲ್ಟಾ ಫೈವ್ ಬೋಲ್ಟ್ ಇದು?
ಇದು ಬೋಲ್ಟ್ ಬೋಲ್ಟ್ ರೀ.
ಹಾಂ, ಬೋಲ್ಟ್, ಫೋರ್ ಬೋಲ್ಟ್ ತಾನೆ?
ಮೂರು ಬೋಲ್ಟ್, ಐದು ಬೋಲ್ಟ್ ಗೊತ್ತಿಲ್ಲ ಸರ್.
ಅದು ಚಿಕ್ಕ ಗಾಡಿ ತಾನೆ ಇದು ಸ್ವಲ್ಪ ಪಿಕಪ್ಗಿಂತ?
ಹಾಂ, ಪಿಕಪ್ ಕಿಂತ ಮಿನಿ ಬರ್ತದಲ್ರಿ ಅದು ರೀ.
ಹಾಂ, ಓಕೆ. ಪವರ್ ಸ್ಟೇರಿಂಗ್ ಬರ್ತದಾ?
ಹ್ಞೂ ರೀ. ಸಾದಾ ಟೇರಿಂಗ್ ಐತೆ ಸರ್.
ಸಾದಾ ಸ್ಟೇರಿಂಗ್ ಆಯ್ತಾ?
ಹ್ಞೂ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಇದೆಯಾ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಸರ್.
ಟೈರ್ಗಳನ್ನು?
ಟೈರ್ ಏನೋ 70% ಇದೆ ಸರ್.
70% ಇದಾವ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಯಾದಗಿರಿ ಡಿಸ್ಟಿಕ್, ಹುಣಸಗಿ ತಾಲೂಕು.
ಹಾಂ.
ಇಲ್ಲ, ಹಳ್ಳಿ ಬಗಲ ಕೋಡೆಕಲ್ ಅಂತ.
ಹೌದಾ? ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಇದು 6 ಲಕ್ಷ ಹೇಳ್ಯಾರ ಸರ್, ಬಂದಿನ ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀವಿ ಅಂತ ಹೇಳ್ಯಾರ.
6 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಮಾಡಲ್ ಎಷ್ಟಿದೆ?
19 ಸರ್.
ಅಥವಾ ಮತ್ತು owner?
First owner.
First owner, documents ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದೇ, ಪಾಸಿಂಗ್ ಇನ್ಸೂರೆನ್ಸ್ ಎಲ್ಲ ಚೆಕ್ ಮಾಡಿಕೊಡ್ತೀವಿ.
ಹೌದಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
ಒಂದು ಫೈನಲ್ ಎಲ್ಲಿವರೆಗೆ ಮಾಡ್ತೀರಾ ಗಾಡಿದು?
ಫೈನಲ್ ಡಾಕ್ಯುಮೆಂಟ್ಸ್ ಎಲ್ಲ ನಾವೇ ಕ್ಲಿಯರ್ ಮಾಡೋದಂದ್ರೆ ಒಂದು 10,000 ರೂಪಾಯಿ ಬಿಟ್ಟು ಕೊಡ್ತೀವಿ.
10,000 ಬಿಟ್ಟು ಕೊಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.